ಸ್ನೇಹಿತರೆ ನಮಸ್ಕಾರ. ಇಲ್ಲಿ ಸುಂದರ ಹೂಗಿಡಗಳ ನಡುವೆ ಮುದ್ದಿನ ನಾಯಿಯೊಂದಿಗೆ ನೆಮ್ಮದಿಯ ಜೀವನ ಕಳೆಯುತ್ತಿರುವ ದಂಪತಿ raghu_bachikoppa ಮತ್ತವರ ಮಡದಿ ಸುಮಾ. ಬಳ್ಳಾರಿಯ JSW ಉಕ್ಕಿನ ಕಾರ್ಖಾನೆಯಲ್ಲಿ ಹಿರಿಯ ಅಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದ ಇಂಜಿನಿಯರ್ ರಘು ಅವರಿಗೆ ನಿವೃತ್ತಿಯ ಬಳಿಕ ಎನ್.ಆರ್. ಪುರ ಸಮೀಪದ ತಮ್ಮ ಹುಟ್ಟೂರು ಬೆಮ್ಮನೆಯಲ್ಲಿ ನೆಲೆಸಬೇಕೆಂಬ ಮಹದಾಸೆ ಇತ್ತು. ರಿಟೈರ್ಮೆಂಟ್ ಹತ್ತಿರ ಬರುತ್ತಿದ್ದಂತೆ ಬೆಮ್ಮನೆಯ ತಮ್ಮ ಕೃಷಿ ಭೂಮಿಯಲ್ಲಿ ಗೃಹ ನಿರ್ಮಾಣಕ್ಕಿಳಿದ ಇವರು ಮನೆ ನಿರ್ಮಾಣಕ್ಕೆ ಆಯ್ಕೆ ಮಾಡಿಕೊಂಡಿದ್ದು ಪ್ರೀ ಫ್ಯಾಬ್ರಿಕೇಟೆಡ್ ಕಾಂಕ್ರೀಟ್ ಪ್ಯಾನೆಲ್ ತಂತ್ರವನ್ನು. ಕೈಗೆಟುಕುವ ವೆಚ್ಚದಲ್ಲಿ ಸಾಟಿ ಇಲ್ಲದ ವೇಗದಲ್ಲಿ ತಮ್ಮ ಅಗತ್ಯಕ್ಕೆ ತಕ್ಕಂತೆ ಮನೆ ನಿರ್ಮಾಣ ಮಾಡಲು ಸಾಧ್ಯವಾಗುವುದು ಈ ತಂತ್ರಜ್ಞಾನದ ಹೆಗ್ಗಳಿಕೆ. ಕೇವಲ 3 ತಿಂಗಳಿನಲ್ಲಿ ಸಂಪೂರ್ಣವಾಗಿ ನಿರ್ಮಾಣಗೊಂಡ ಈ ಮನೆ ಹೊರನೋಟಕ್ಕೆ ಸರಳವಾಗಿ ಕಂಡರೂ ಒಳಾಂಗಣದ ವಿನ್ಯಾಸ, ಸೌಂದರ್ಯ ಮತ್ತು ಆಧುನಿಕ ಸೌಕರ್ಯಗಳಲ್ಲಿ ಯಾವುದೇ ಸಮಕಾಲೀನ ಮನೆಗೆ ಕಡಿಮೆ ಇಲ್ಲ. ಕಡಿಮೆ ವೆಚ್ಚದ ಮನೆ ನಿರ್ಮಾಣದ ಕುರಿತು ನಿಮಗೆ ಆಸಕ್ತಿ ಇದ್ದರೆ ರಘು ಅವರ ಈ ಮನೆ ಒಂದು ಮಾದರಿ. ಹಾಗೆಯೇ ಪ್ರೀಫ್ಯಾಬ್ ಮನೆಗಳು ಹೇಗೋ ಏನೋ ಎಂಬ ಆತಂಕ ಇರುವವರು ನೋಡಲೇಬೇಕಾದ home tour ಇಲ್ಲಿದೆ. Wide Angle ನ ಲೋ ಕಾಸ್ಟ್ ಮನೆಗಳ ಸರಣಿಯ ಈ ಹೊಚ್ಚ ಹೊಸ ಎಪಿಸೋಡಿಗೆ ನಿಮಗೆ ಸ್ವಾಗತ ಗೆಳೆಯರೆ.
ನಮ್ಮ ಜೊತೆ ಶ್ರೀಯುತ ರಘು ಮತ್ತು ಅವರ ಮಡದಿಯವರಿದ್ದಾರೆ. ಸರ್, ನಮ್ಮ ವೀಕ್ಷಕರ ಪರವಾಗಿ ನಿಮಗೆ ಸ್ವಾಗತ.
ತಮಗೂ ಸ್ವಾಗತ, ದಯಮಾಡಿ ಬನ್ನಿ, ಮನೆಗೆ ಬನ್ನಿ.
Thank you, thank you, thank you very much. ಮೊದಲು ತಮ್ಮದು ಪರಿಚಯ ಒಂದು ನಮ್ಮ ವೀಕ್ಷಕರಿಗೆ ಹೇಳಿ ಸರ್.
ನಾನು ರಘು ಅಂತ, JSW Steelsಲ್ಲಿ 30 ವರ್ಷ ಕೆಲಸ ಮಾಡಿದ್ದೀನಿ.
ಹ್ಞೂ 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 ಎಲ್ಲಿ sir?
ಅಲ್ಲಿ JSW Steels ಬಳ್ಳಾರಿನಲ್ಲಿ.
Okay.
ಅಲ್ಲಿ 30 ವರ್ಷ ಕೆಲಸ ಮಾಡಿ DGM ಆಗಿ ರಿಟೈರ್ಡ್ ಆಗಿಬಿಟ್ಟು ಒಂದು ಅರ್ಜೆಂಟಾಗಿ ಒಂದು ತೋಟದಲ್ಲೇ ಒಂದು ಮನೆ ಕಟ್ಟಬೇಕಂತ ಒಂದು ಕಾನ್ಸೆಪ್ಟ್ ಇತ್ತು. ಸೊ ಎಲ್ಲ ಇದರಲ್ಲೂ ನೋಡ್ತಾ ಇದ್ದೆ, ಎಲ್ಲ ಆ್ಯಂಗಲಲ್ಲೂ ನೋಡಿ ಕೊನೆಗೊಂದು ಲೋ ಕಾಸ್ಟ್ ಮನೆಯೇ ಕಟ್ಟೋಣ ಅಂದ್ಕೊಂಡು ಇದೆಲ್ಲ ಸ್ಟಡಿ ಮಾಡಿ, ಸೊ ಹಾಗಾಗಿ ನನಗೆ ಲೋ ಕಾಸ್ಟ್ ಅನ್ನೋಕ್ಕಿಂತನೂ ಅರ್ಜೆಂಟಾಗಿ ಕಟ್ಟಬೇಕಾಗಿತ್ತು ಮತ್ತು ಕಡಿಮೆ ಇದರಲ್ಲಿ ಖರ್ಚಲ್ಲಿ ಆಗಬೇಕಾಗಿತ್ತು.
ಹ್ಞೂ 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 ಹ್ಞೂ
ಸೊ ಹಾಗಾಗಿ ಈ ಮನೇನ ನಾನು ಶುರು ಮಾಡಿದೆ ಮತ್ತು ಕಟ್ಟಿದೆ.
ಹ್ಞೂ ಹ್ಞೂ
ಸೊ ಈಗ ಕಟ್ಟಬೇಕಾದ್ರೆ ಸ್ವಲ್ಪ ಅಳುಕಿತ್ತು ನಮ್ಮ ಪತ್ನಿಯವರಿಗೂ, ಸ್ವಲ್ಪ ಹೇಗಾಗುತ್ತೆ ಏನಾಗುತ್ತೆ ಶೀಟು ಹಾಗೆ ಹೇಗೆ ಅಂದ್ಕೊಂಡು.
ಹ್ಞೂ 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 ಹ್ಞೂ
ಬಟ್ ನೀವೆಲ್ಲ ಇನ್ನು ಮುಂದೆ ಹೋಗ್ತಾನೆ ಎಲ್ಲ ಹೇಳ್ತೀನಿ, ಈ ನೀವೆಲ್ಲ ನೋಡ್ಬೋದು.
ಓಕೆ,
ಓಕೆ, ಇದು ಯಾವುದೇ ಐಷಾರಾಮಿ ಅಂತ ಹೇಳೋಕ್ಕೆ ಹೋಗಲ್ಲ, ಯಾವುದೇ ಒಂದು ನೆಸೆಸಿಟಿ ಇರೋಂಥ ಮನೆಗೆ ಯಾವುದು ಕಡಿಮೆಗಿಲ್ಲ, ಕಡಿಮೆ ಇಲ್ಲ.
ಕಡಿಮೆ ಇಲ್ಲ. ಓಕೆ, ವೆರಿ ನೈಸ್ ಸರ್.
ಹಾಂ
ಇದನ್ನು ನೀವು ಯಾವ ವರ್ಷ ಕಟ್ಟಿದ್ರಿ?
ಸರ್, ನಾನು ಶುರು ಮಾಡಿದ್ದು ಇದು ಮಾರ್ಚಲ್ಲಿ, ಮನೆ ಗೃಹಪ್ರವೇಶ ಮಾಡಿದ್ದು ಜೂನ್ 2024.
ಹ್ಞೂ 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 ಕೇವಲ 3 ತಿಂಗಳಲ್ಲಿ ನಿಮ್ಮ ಇಡೀ ಮನೆಯ ಕನ್ಸ್ಟ್ರಕ್ಷನ್ ಮುಗೀತು.
3 ತಿಂಗಳಲ್ಲ, ನನಗೆ ಈಗ ಇದು ಟೈಲ್ಸ್ ಹಾಕಲಿಕ್ಕೆ 1.5 ತಿಂಗಳು ಸಿಗಲಿಲ್ಲ ಯಾರು.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಎಲ್ಲ ತುಂಬ ಇಲ್ಲೆಲ್ಲ ಮನೆಗಳು ಕಟ್ತಿದ್ದರಿಂದ ನನಗೆ 1.5 ತಿಂಗಳು ನನಗೆ ಅದು ಸ್ಟಕಪ್ ಆಯಿತು.
ಹ್ಞೂ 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 ಹ್ಞೂ
ಇಲ್ಲ ಅಂತ ನಾನು 1.5 ತಿಂಗಳಲ್ಲಿ ಮನೆ ಮುಗಿದ್ಬಿಡ್ತಿದ್ದೆ.
ಮುಗಿಸಿ ಬಿಡ್ತಿದ್ರಿ ನೀವು. Very nice. So ಅಷ್ಟು ಫಾಸ್ಟ್ ಆಗ್ತದೆ ಈ ಟೆಕ್ನಾಲಜಿಯ ಕನ್ಸ್ಟ್ರಕ್ಷನ್ ಅಲ್ವಾ?
ಹೌದೌದು, ಇದರಲ್ಲಿ ತುಂಬ ಫಾಸ್ಟ್ ಆಗುತ್ತೆ.
ಓಕೆ.
ಈ ಮನೆ ಕಟ್ಟಲಿಕ್ಕೆ ಅವರು ನಾನು ಫೌಂಡೇಶನ್ ಹಾಕಲಿಕ್ಕೆ 2 ಜನ, ಇಲ್ಲಿ ಲೇಬರ್ ಸಿಗದೆ ಇರೋದ್ರಿಂದ ನಾನು ಫೌಂಡೇಶನ್ಗೆ ಒಂದು 10-15 ದಿನ ತಗೊಳ್ತು.
ಹ್ಞೂ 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 ಹ್ಞೂ
ಬಟ್ ಅವರು ಒಂದು ಇದನ್ನ ಮಾಡಲಿಕ್ಕೆ they have taken only 1 week,
ಹ್ಞೂ 1 week assemble ಮಾಡಲಿಕ್ಕೆ ಅಲ್ವಾ?
including car shed and ಇದು labour shed and this house.
ಹಾಂ. ಹ್ಞೂ okay. O
ಈ ಹೋಮ್ ಮನೆಗೆ they have taken only 3.5 or 4 days.
ಸರಿ. ಓ, ಈ ಟೆಕ್ನಾಲಜಿ ಏನಂತ ಕರಿತೀರಿ ಸರ್ ಈ ಮನೆಯದ್ದು ಟೆಕ್ನಾಲಜಿಯನ್ನು?
ಹಾಂ, ಇದು Pre-Fab house ಅಂತ.
ಹ್ಞೂ ಹ್ಞೂ Panel houses sir?
ಹಾಂ, ಪ್ಯಾನಲ್ ಹೌಸ್ ಸರ್,
ಓ ಸರಿ, Pre-Fab panel house.
Panel house.
ಸರಿ, ಈ ಪ್ರೀಫ್ಯಾಬ್ರಿಕೇಟೆಡ್ ಮನೆಗಳಲ್ಲಿ ನೀವು ಫೌಂಡೇಶನನ್ನು ಮೊದಲು ತಯಾರು ಮಾಡಿ ಆಮೇಲೆ ಅದ್ರ ಮೇಲೆ ಈ ಸ್ಲ್ಯಾಬ್ಗಳನ್ನು ಕೂರಿಸ್ತೀರಿ ಅಲ್ವಾ?
ಹೌದು, ಅದ್ರ ಮೇಲೆ ಅವರಿಗೆ ಕೂರಿಸ್ಲಿಕ್ಕೆ ಕೊಡಬೇಕು.
ಹಾಂ.
ಇದು ಆ್ಯಕ್ಚುಲಿ ಇದು ಮಲೆನಾಡು ಏರಿಯಾ ಆಗಿರೋದ್ರಿಂದ ನಾನು ಇದೇನು ಇದು ಇದೆಯಲ್ಲ, ಇದು ಒಂದೇ ಇಟ್ಕೆಯಲ್ಲಿ ಮಾಡಿರೋವಂಥದ್ದು.
ಹ್ಞೂ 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 ಹಾಂ ಹಾಂ.
ಕೆಳಗಡೆ ಇದರಿಂದ ಕೆಳಗೆ ಒಂದಡಿ ಇದೆ ಅಷ್ಟೇ.
ಹ್ಞೂ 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 ಅಂದರೆ ಭೂಮಿಯಿಂದ ಕೆಳಗೆ ಒಂದಡಿ ಇದೆಯಾ?
ಭೂಮಿಯಿಂದ ಕೆಳಗೆ, ಇದರಿಂದ ಕೆಳಗೆ ಒಂದಡಿ ಇದೆ.
ಹಾಂ, ಓಕೆ.
ಇಲ್ಲಿ 3 ಅಡಿ, ಒಟ್ಟು ಟೋಟಲು 3 ಅಡಿ ಇರುವಂಥದ್ದು ಇದು.
ಹ್ಞೂ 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 ಓಕೆ Okay okay.
ಅದು 2 ಅಡಿ ಇರುವಂಥದ್ದು ಅದು. So ಇದ್ರ ಉದ್ದೇಶ ಇಷ್ಟೇ, ಇಷ್ಟು ಹೈಟ್ ಮಾಡಿಲ್ಲ ಅಂದರೆ ನಮಗೆ ಫೌಂಡೇಶನ್ ಉಳಿಸ್ಬೋದು.
ಹ್ಞೂ ಹ್ಞೂ
ಬಟ್ ಮಲೆನಾಡಾಗಿರೋದ್ರಿಂದ ನೀರು ನಿಲ್ಲುತ್ತೆ, ಬರುತ್ತೆ, ಮನೆಗೆಲ್ಲ ಥಂಡಿ ಇದಾಗುತ್ತೆ.
ಹ್ಞೂ ಹ್ಞೂ
ಸೊ ಹಾಗಾಗಿ ಏನು ಮಾಡಿದ್ದು ಅಂತಂದರೆ, ಇದು ಟೋಟಲ್ಲು ನನಗೆ ಎಷ್ಟು ಬೇಕು ಮೊದಲೆಲ್ಲ ನಾವು ಡಿಸೈಡ್ ಮಾಡಿಕೊಂಡು, ಇದು ಹೌಸ್ ಕನ್ಸ್ಟ್ರಕ್ಷನ್ ಮಾಡೋರಲ್ಲ ಅವ್ರ ಹತ್ರ ಡಿಸೈಡ್ ಮಾಡಿಕೊಂಡು, ಸೊ ಇದನ್ನ ಕನ್ಸ್ಟ್ರಕ್ಟ್ ಮಾಡಿದ್ವಿ.
ಹ್ಞೂ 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 ಹ್ಞೂ
ಇದ್ರ ಮೇಲೆ ಏನು ಮಾಡಿದ್ವಿ ಅಂತಂದರೆ, ನಾವು 2 ಇಂಚಿಂದು ಕಾಂಕ್ರೀಟ್ ಹಾಕಿದ್ವಿ ಟೋಟಲ್ ಲೋಡ್ ತಗೊಳ್ಳಿಕ್ಕೆ.
ಹ್ಞೂ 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 ಓಕೆ. ಸೊ ಆ ಕಾಂಕ್ರೀಟನ್ನು ಫುಲ್ ಹಾಕಬೇಕಲ್ವ?
ಇದ್ರ ಮೇಲೆ ಕೊಟ್ಟು ಫುಲ್ ಮಾಡಿದ್ವಿ.
ಹಾಂ.
ಆಮೇಲೆ ಗೊತ್ತಾಯಿತು ನೆಸಿಟಿ ಇಲ್ಲ ಅನಿಸುತ್ತೆ, ಬಟ್ ನಮಗೇನಂತಂದ್ರೆ ಸೇಫ್ ಆಗುತ್ತೆ ಅದು.
ಹ್ಞೂ ಹ್ಞೂ ಓಕೆ.
ಎಲ್ಲೂ ಇದಾಗೋದಿಲ್ಲ. ಇದನ್ನು ಕೂರಿಸ್ಲಿಕ್ಕೆ ಏನು ಟೈಲ್ಸ್ ಎಲ್ಲ ಕೂರಿಸ್ಲಿಕ್ಕೆ ಇದಾಯ್ತು.
ಹ್ಞೂ ಓಕೆ
2 ಇಂಚ್ ಅಷ್ಟೇ, 2 ಇಂಚಿದಷ್ಟೇ ಒಂದು ಸ್ಮಾಲ್ ಲೇಯರ್ ಕೂರಿಸಿರೋದು.
ಓಕೆ.
ಯಾಕಂತಂದರೆ ಅವರಿಗೆ ಒಂದು ಫ್ಲ್ಯಾಟ್ ಸರ್ಫೇಸ್ ಬೇಕು ಈ ಇದನ್ನ ಕೂರಿಸ್ಲಿಕ್ಕೆ, ಹಾಂ, ಈ ವಾಲ್ ಕೂರಿಸ್ಲಿಕ್ಕೆ ಫ್ಲ್ಯಾಟ್ ಸರ್ಫೇಸ್ ಬೇಕು.
ಹೌದು. ಓಕೆ ಓಕೆ ರೈಟ್. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಏನು ಮಾಡಿದ್ದಾರೆ ಅಂದರೆ, ಇದು ಎಂಟ್ರೆನ್ಸ್ ಆಗಿರೋದ್ರಿಂದ ಇಲ್ಲಿ ಮತ್ತು ಇಲ್ಲಿ ಜಾಯಿಂಟ್ಸ್ಗಳು ಕೊಟ್ಟಿಲ್ಲ ಅವರು,
ಹ್ಞೂ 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 ಹ್ಞೂ
ಜಾಯಿಂಟ್ಸ್ಗಳು ಕೊಟ್ಟಿಲ್ಲ. ಹಾಗೇನೆ ವೆಲ್ಡ್ ಮಾಡಿಬಿಟ್ಟು ಮತ್ತು ಲೋಡ್ ಬಿಯರಿಂಗಿಗೆ ಎಕ್ಸ್ಟ್ರಾ ಒಳಗಡೆ ಚಾನಲ್ಗಳು ತೊಗೊಂಡ್ರು.
ಹ್ಞೂ ಓಕೆ. ಸೊ ನಿಮ್ಮ ಮನೆ ಒಳಗೆ ಒಂದು ವೀಕ್ಷಣೆ ಮಾಡೋಣವಾ?
ಬನ್ನಿ ಬನ್ನಿ.
ಓಕೆ.
ಹಾಂ, ಇದು ನಾವು ವರಾಂಡ ಇದು ಮಾಡಿಸ್ಕೊಂಡಿದ್ದು.
ಹ್ಞೂ ಹ್ಞೂ ಹ್ಞೂ
ಇದನ್ನು ಕನ್ಸ್ಟ್ರಕ್ಷನ್, ಮೇಲ್ಗಡೆ ಕನ್ಸ್ಟ್ರಕ್ಷನ್ ಎಲ್ಲ ಮನೆ ಇದು ಮಾಡಿದವರೇ ಮಾಡಿದ್ದು.
ಓಕೆ. ಹ್ಞೂ
ಮತ್ತು ಗ್ರಿಲ್ಸ್ ಎಲ್ಲ ನಾನು ಫ್ಯಾಬ್ರಿಕೇಷನ್ ಮಾಡಿಸ್ಕೊಂಡಿದ್ದು.
Okay okay. So ಮಲೆನಾಡಲ್ಲಿ ಈ ಥರದ ವೆರಾಂಡ ನೀವು ಬಳಸ್ತೀರಿ ಅಲ್ವಾ?
ವರಾಂಡ ಇಷ್ಟಪಡ್ತೀವಿ, ಯಾಕಂದರೆ ಬಳಸಲೇಬೇಕು, ಯಾಕಂದರೆ ಮನೆಗೆಲ್ಲ ನೀರು ಹೊಡೆಯುತ್ತೆ.
ಇಷ್ಟು. ಹಾಂ. ಹ್ಞೂ
ಹಾಂ, ಇದನ್ನು ಈ ವರಾಂಡನ ನಾವು ಬೇಕೇ ಬೇಕು ಮಲೆನಾಡಿನಲ್ಲಿ.
ಓಕೆ ಓಕೆ.
ಹಾಂ ಹಾಂ ಹೌದು.
ಸರಿ, ಇಲ್ಲಿಂದ ಹಾಲಿಗೆ ಎಂಟ್ರಿ ಅಲ್ವಾ ಸರ್? ಡೋರ್ ಭಾಳ ಚೆನ್ನಾಗಿದೆ. ಇದು ಸ್ಟೀಲ್ ಡೋರಾ ಸರ್ ಇದು?
ಇದು ಸ್ಟೀಲ್ ಡೋರ್ ಸರ್, ಇದು ಕೇರಳದಿಂದ ಇದು ಮಾಡಿಸಿದ್ದು ಅಂಥದ್ದು.
ಹಾಂ ಹಾಂ. ಓ ಓಕೆ.
ಹಾಂ, ಸ್ಟೀಲ್ ಡೋರು
ಸೊ ಈ ಡೋರ್ಗೆ ಏನು ಕಾಸ್ಟ್ ಆಗ್ತದೆ ಸರ್?
ಸರ್. ಇದಕ್ಕೆ 50,000, I paid 50,000.
ಹ್ಞೂ ಹ್ಞೂ ಓಕೆ.
And ಇದು ಎಷ್ಟಿದೆ ಅಂತ ಟೋಟಲ್ 20 ಲ್ಯಾಕ್ಸ್ ಇದೆ.
ಹ್ಞೂ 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 ಸೊ ಇಂಥ ಹೆವಿ ಡೋರನ್ನು ಕೂಡ ಇದಕ್ಕೆ ಫಿಕ್ಸ್ ಮಾಡಲಿಕ್ಕೆ ಏನು ತೊಂದರೆ ಆಗೋದಿಲ್ಲ?
ಫಿಕ್ಸ್ ಮಾಡಲಿಕ್ಕೆ ಇಲ್ಲ, ಮಾಡಿದ್ವಿ ನಾವು ಆವಾಗ ಕುತ್ಕೊಂಡು ಅವರ ನಮ್ಮ ಮನೆ ಇವ್ರದ್ದು ಫ್ಯಾಬ್ರಿಕೇಷನ್ ಇದು ಕನ್ಸ್ಟ್ರಕ್ಷನ್ ಮಾಡಿದ್ರಲ್ಲ, ಅವ್ರ ಜೊತೆ ಕುತ್ಕೊಂಡು ಇವೆಲ್ಲ ಮಾಡಲಿಕ್ಕೆ.
ಹ್ಞೂ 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 ಓಕೆ.
ಸೊ ನಾವು ಅವರು ಇಬ್ಬರೂ ಡಿಸ್ಕಷನ್ ಮಾಡಿ ಇದನ್ನ ಕೂರಿಸ್ಕೊಂಡ್ವಿ.
ಹ್ಞೂ ಹ್ಞೂ
ಸ್ವಲ್ಪ ಎಲ್ಲ ಇಟ್ಟಿಗೆ ಎಲ್ಲ ಕಟ್ಟಬೇಕಾಯ್ತು ಒಳಗಡೆ ಎಲ್ಲ.
ಓಕೆ ಓಕೆ.
ಹಾಂ, ಹಾಗೆ
ಈ ಟೆಕ್ನಾಲಜಿಯಲ್ಲಿ ಗೋಡೆ ಭಾಳ ತೆಳು ಇರುತ್ತಲ್ವಾ?
ಹೌದು ಹೌದು ಹೌದು.
ಪ್ರೀಫ್ಯಾಬ್ ಸ್ಲ್ಯಾಬ್ ಎಷ್ಟಿರುತ್ತೆ ಅಷ್ಟೇ.
1.25 ಇಂಚು ಇರುತ್ತೆ, 1.25 ಇಂಚ್ 32 mm ಇರುತ್ತೆ ಅಷ್ಟೇ ಇದು.
ಹಾಂ ಹಾಂ. ಓಕೆ. ಸೊ ಇದರಲ್ಲೇ ಕಿಟಕಿ ಕೂರಿಸ್ತಾರೆ, ಬಾಗಿಲು ಕೂರಿಸ್ತಾರೆ ಅಲ್ವಾ?
ಹೌದು, ಈಗ ನೋಡಿ, ಇದು ಈ ಕಿಟಿಕೆಗಳೆಲ್ಲ ಅವರು ಕೂರಿಸ್ತಾರೆ.
ಹ್ಞೂ ಹ್ಞೂ
ಇದೆಲ್ಲ ನಾನು ಅವ್ರ ಹತ್ರ ಅದು ಫ್ರೇಮ್ ಬಿಟ್ಟಿದ್ರು, ನಾನು ಇರಲಿ ಮನೆ ಮುಂದೆ ಅಸ್ಥೆಟಿಕ್ ಆಗಿ ಇರಲಿ ಅಂದ್ಬಿಟ್ಟು ನಾನು ಇದನ್ನು ಸ್ಲೈಡಿಂಗ್ ಡೋರ್ಸ್ ಎಲ್ಲ ಮಾಡಿಸಿದ್ದು, ಸ್ವಲ್ಪ ಗಾಳಿನೂ ಬರಲಿ ಅಂದ್ಕೊಂಡು.
ಹ್ಞೂ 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 ಓಕೆ ಓಕೆ. ನೀವು ಸ್ವಲ್ಪ ಏನು ಎಕ್ಸ್ಟ್ರಾ ಆಸಕ್ತಿ ತಕ್ಕೊಂಡು ಈ ಮನೆಗೆ ಒಂದು ಬೆಟರ್ ಲುಕ್ ಮತ್ತು ಒಂದು ಏನು ಅಸ್ಥೆಟಿಕ್ಸ್ ಕೊಟ್ಟಿದ್ದೀರಿ.
ಹೌದು ಹೌದು ಹೌದು. ಯಾಕಂತಂದರೆ ತೀರಾ ನಾನು ನೋಡಿದ್ದೆ, ಅಸ್ಥೆಟಿಕ್ ಆಗಿದ್ರೇ ಈಗ ನಾವು ಬಂದು ಇಲ್ಲಿ ಇರಲಿಕ್ಕೆ ಒಂದು farm house ಅನ್ನಲಿಕ್ಕೆ ಒಂದು ಇದು ಬರ್ತದೆ.
ಹ್ಞೂ ಹ್ಞೂ
ಇಲ್ಲ ಅಂತಂದರೆ ಮಾಮೂಲಿ ಅಲ್ಲಿ ಹಿಂದೆ ನೀವು ನೋಡಿರ್ಬೋದು, ಹಿಂದೆ ತೋರಿಸಿದ್ನಲ್ಲ ನೀವು ಬರೋಕ್ಕಿಂತ ಮೊದಲು, ಅದು ಲೇಬರ್ ಹೌಸ್ ಥರ ಆಗುತ್ತೆ ಅಂದ್ಕೊಂಡು ಸ್ವಲ್ಪ ಇದಕ್ಕೆ ಅಸ್ಥೆಟಿಕ್ ಇದ್ದು ಕೊಟ್ಟಿದ್ದೀನಿ.
ಹ್ಞೂ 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 ಸರಿ ಸರಿ. ಬಟ್ ನಿಮ್ದಿದ್ದು ರೆಗ್ಯುಲರ್ ಮನೆ ಅಲ್ಲ, ನೀವು farm house ಅಂತ ಹೇಳ್ಬಿಟ್ಟು ನೀವು ವಾರದಲ್ಲಿ ಒಂದ್ಸಲ ಬಂದು ಆ ಥರ ಅಲ್ಲ.
ಇದು ರೆಗ್ಯುಲರ್ ಮನೆ. ಇಲ್ಲ ಇಲ್ಲ, ಫಾರ್ಮ್ ಹೌಸ್ ಟೈಪ್ ಇದೆ ಬಿಟ್ಟರೆ ಇದು ನಮ್ಮ ರೆಗ್ಯುಲರ್ ಮನೆ.
ಓಕೆ ಓಕೆ,
ಇಲ್ಲೇ ಬದುಕೋದು ನಾವಿಬ್ಬರು.
ಇಲ್ಲೇ ನೀವು ವಾಸ ಮಾಡ್ತಾ ಇದ್ದೀರಿ ಅಲ್ವಾ?
ವಾಸ ಮಾಡ್ತೀವಿ, ಮುಂದೆನೂ ಮಾಡ್ತೀವಿ.
<laughs> ಓಕೆ, ಸರಿ, ವೆರಿ ನೈಸ್. ಸೊ ಒಳಗೆ ಸ್ವಲ್ಪ home tour ಮಾಡೋಣ ನಮ್ಮ ವೀಕ್ಷಕರಿಗೆ.
ಸರ್ ಬನ್ನಿ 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 ಬನ್ನಿ.
ನಾರ್ಮಲಿ ನಮ್ಮ ವೀಕ್ಷಕರಲ್ಲಿ ಒಂದು ಏನು ಕನ್ಸರ್ನ್ ಇರುತ್ತೆ ಸರ್, pre_fabricated house ಅಂತ ಹೇಳಿದರೆ ಅದು ಒಂಥರ ಚೀಪ್ ಲುಕ್ಕಿಂಗ್ ಅಥವಾ ಏನು ಇದು ಬಾಳಿಕೆ ಬರುತ್ತಾ ಇಲ್ವೋ ಇಂಥದ್ದೆಲ್ಲ ಕನ್ಸರ್ನ್.
ಹಾಂ,
ನಾನು ಸ್ಪೆಸಿಫಿಕಲಿ ಈ ಮನೆಯನ್ನು ಸಿಲೆಕ್ಟ್ ಮಾಡಿರೋದು ಪ್ರೀ ಫ್ಯಾಬ್ರಿಕೇಟೆಡ್ ಮನೆ ಕೂಡ ಯಾವುದೇ ಮನೆ ಥರ ಲುಕ್ ವೈಸ್ ಮತ್ತು ಕನ್ವೀನಿಯನ್ಸ್ ವೈಸ್ ಯಾವುದೇ ರೆಗ್ಯುಲರ್ ಮನೆಗಳಿಗೆ ಕಡಿಮೆ ಇಲ್ಲ ಅಂತ ತೋರಿಸೋದಿಕ್ಕೆ. ನಿಮ್ಮದೊಂದು ಒಪಿನಿಯನ್ ಏನು ಸರ್?
ನೀವು ನೋಡಿರ್ಬೋದು, ಹೋದ ವರ್ಷದ ಮಳೆಗಾಲ ಏನಿದೆ ಇದು ಒಂದು 10-15 ವರ್ಷಕ್ಕಿಂತ ತುಂಬಾ ಬಂದಿದ್ದಂಥ ಇದು.
ಹ್ಞೂ ಹ್ಞೂ ಹ್ಞೂ
ನನಗೆ ಹೆದರಿಕೆ ಒಂದಿತ್ತು, ಎಲ್ಲಿ ಗೋಡೆ ಇದರಿಂದ ಅದು ಆ್ಯಕ್ಚುಲಿ ಮುಂದೆ ಎಲ್ಲ ಇದಿದೆ, ಆ ಕಡೆ ಎಲ್ಲ ಶೇಡ್ ಇದೆ, ಬಟ್ ಹಿಂದೆ ಎಲ್ಲಿಂದ ನೀರು ಬರುತ್ತೆ ಅನ್ನೋದು ಹೆದರಿಕೆ ಇತ್ತು.
ಹ್ಞೂ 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 ಹ್ಞೂ
ಬಟ್ ಯಾವುದು ಇದುವರೆಗೂ ಆ ಥರದ್ದು ಯಾವುದು ಮಳೆ ನೀರು ಒಳಗೆ ಬಂದಿಲ್ಲ.
ಹ್ಞೂ ನೀವು ಒಂದು ಸೀಸನ್ ನೋಡಿದ್ರಿ ಅಲ್ವಾ ಇಲ್ಲಿ?
ಒಂದು ಸೀಸನಲ್ಲಿ ನೋಡಿದ್ದೀನಿ.
ಹ್ಞೂ
ಹಾಂ, ಒಂದು ಸೀಸನಲ್ಲಿ ನೋಡಿದ ತಕ್ಷಣ ಇದಾಗಿದೆ.
ಹ್ಞೂ ಹ್ಞೂ
ಬಟ್ ಇನ್ನು ಮುಂದೆ ಏನಂತಂದರೆ ನಾನು ಸ್ವಲ್ಪ ಮೇಂಟೆನೆನ್ಸ್ ಸ್ವಲ್ಪ ಮಾಡ್ಕೊತಿದ್ರೆ ನನಗಿದೇನು ನನಗೆ ತೊಂದರೆ ಕೊಡಲ್ಲ ಅನಿಸುತ್ತೆ.
ಹ್ಞೂ ತೊಂದರೆ ಕೊಡೋದಿಲ್ಲ. ಓಕೆ.
ಲೈಕ್ ಮೇಂಟೆನೆನ್ಸ್ ಅಂತಂದರೆ ಮೇಲ್ಗಡೆ ರೂಫ್ ಮಾಡಿದ್ದೀವಲ್ಲ, ರೂಫ್ ಮೇಲಿರೋಂಥ ಶೀಟ್ಗಳು ಏನಂತಾರೆ ದುಂಬೆ ಅಂತಾರೆ ನೋಡಿ, ಅವನ್ನೆಲ್ಲ ಆ ಶೀಟ್ಗಳನ್ನ ನೋಡಬೇಕು.
ಹ್ಞೂ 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 ಹ್ಞೂ
ಅಲ್ಲಿಂದ ನೀರು ಒಳಗೂ ಬರ್ದಿದ್ದಂಗೆ ನೋಡಿಕೊಂಡ್ರೆ ನಾವು ಈ ಗೋಡೆ ಮೇಲೆ ನೀರುಗಳು ಈಗ ಏನು ಬೋಲ್ಟ ಇದು ಸ್ಲ್ಯಾಬ್ಗಳನ್ನ ಜಾಯಿನ್ ಮಾಡಿರೋಂಥ ಬೋಲ್ಟ್ಗಳು ಇಲ್ಲಿ ರಸ್ಟ್ಗಳು ಬರ್ದಿದ್ದಂಗೆ ನೋಡ್ಕೊತಿದ್ರೆ ಅದನ್ನು ಮೇಂಟೆನೆನ್ಸ್ ಮಾಡ್ಕೊತಿದ್ರೆ ಆಗುತ್ತೆ.
ಹ್ಞೂ ಹ್ಞೂ ಸೊ ಈ ಟೆಕ್ನಾಲಜಿಯಲ್ಲಿ ಗೋಡೆ ಕಟ್ಟುವಾಗ ಅವರು ಶೀಟ್ಗಳನ್ನು ಒಂದಕ್ಕೊಂದು ಬಳಸಿ ಬೋಲ್ಟ್ ನಟ್ ಹಾಕ್ತಾರಲ್ವಾ?
ಹೌದು ಹೌದು ಹೌದು.
ಸೊ ಇವೆಲ್ಲ ನೋಡ್ಬೋದು ವೀಕ್ಷಕರೇ.
ಹಾಂ,
ಸೊ ಬೋಲ್ಟ್ ನಟ್ ಬಳಸಿ ಇಲ್ಲಿ ಕೂರಿಸಿರ್ತಾರೆ.
ಸೊ ಇಲ್ಲಿ ನನಗೆ ಉಳಿದಿರೋದಂತಂದರೆ ಏನಂದರೆ ಇಲ್ಲಿ ಪ್ಲಾಸ್ಟ್ರಿಂಗಲ್ಲೇ ನನಗೊಂದು 25% ಉಳಿದಿದೆ,
ಹ್ಞೂ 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 ಸೊ ಇದಕ್ಕೆ ಪ್ಲಾಸ್ಟ್ರಿಂಗ್ನ ಅವಶ್ಯಕತೆನೇ ಇಲ್ಲ ಅಲ್ವಾ?
ಅವಶ್ಯಕತೆಯೇ ಇಲ್ಲ.
ಹಾಂ, ಓಕೆ.
ಹಾಂ, ನೀವು ಪ್ಲಾಸ್ಟರ್ ಮಾಡಿ ಮತ್ತೆ ಮನೆಗೆ ಏನು ಇದು ಲಪ್ಪ ಹಚ್ಬೇಕು, ಡೈರೆಕ್ಟ್ ಲಪ್ಪ ಹಚ್ಬಿಟ್ಟು ಮಾಡಿರುವಂಥದ್ದು, ಬೇಕಾದ ಪೇಂಟ್ ಮಾಡಿರುವಂಥದ್ದು.
ಹ್ಞೂ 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 ಬೇಕಾದ ಪೇಂಟ್ ಕೋಟಿಂಗ್ ಮಾಡಿದರೆ ಆಯಿತು ಅಲ್ವಾ? ಸೊ ಇದು ಹಾಲ್ ಅಲ್ವಾ ಸರ್? ಭಾಳ ವಿಶಾಲ ಹಾಲ್ ಇದೆ ಸರ್.
ಇದು ಹಾಲ್ ಸರ್. ಹಾಂ,
ಸೊ ಇದೆಷ್ಟು ಮೆಷರ್ಮೆಂಟ್ ಇದೆ ಸರ್? ಹಾಂ.
ಇದು 12 ಫೀಟ್ ಇದೆ ಸರ್.
ಹ್ಞೂ
ಅಲ್ಲಿಂದ ಅಲ್ಲಿವರೆಗೂ 24 ಫೀಟ್ ಇದೆ.
ಸೊ ಇಲ್ಲಿಂದ ಹೀಗೆ ಹೋದರೆ ವೀಕ್ಷಕರೇ, ಇಲ್ಲಿ ನೀವು ನೋಡ್ಬೋದು ದೇವ್ರ ಮನೆ ಮಾಡಿದ್ದಾರೆ.
ಈ ಮನೆ ಪ್ರೀ ಫ್ಯಾಬ್ರಿಕೇಟೆಡ್ ಮನೆ ಆದರೂ ಕೂಡ ಯಾವುದೇ ಕಾಂಟೆಂಪರರಿ ಮನೆಗಿಂತ ಕಮ್ಮಿ ಇಲ್ಲ. ಸೊ ಇಲ್ಲಿಂದ ಹೀಗೆ ಹೋದರೆ ಇಲ್ಲಿ ಕಿಚನ್ ಇದೆ, ಎಲ್ ಶೇಪ್ನ ಕಿಚನ್, ಹಾಗೆಯೇ ಡೈನಿಂಗ್ ವ್ಯವಸ್ಥೆ ಇದೆ. ಹ್ಞೂ
ಇದು ಮಾಡರ್ನ್ ಕಿಚನ್ ಟೈಪೇ ಆಗಿದೆ ಸರ್. ಆದರೆ ಸ್ವಲ್ಪ ಚಿಕ್ಕದಾಯಿತು ಅಂತ ನನಗನ್ಸಿದ್ದು.
ಹ್ಞೂ ಹ್ಞೂ ಓಹೋ.
ಅಂದರೆ ಒಂದು ಟೂ ಮೆಂಬರ್ಸ್ ಆದ್ರು ನಿಂತ್ಕೊಂಡು ಮಾಡಬೇಕಲ್ಲ. ಇದು ಹಳ್ಳಿ ಮನೆ ಆಗಿರೋದ್ರಿಂದ
ಹ್ಞೂ ಹ್ಞೂ ಹ್ಞೂ
ಇಷ್ಟೇ ಇದಕ್ಕೆ ಮಾಡ್ಕೊಳಕ್ಕಾಗಲ್ಲ. ಲೇಬರ್ಸು ಎಲ್ಲರಿಗೂ ಊಟಕ್ಕೆಲ್ಲ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಮಾಡಬೇಕು.
ಹ್ಞೂ ಹ್ಞೂ ಓಕೆ ಓಕೆ. ನಗರ ಪ್ರದೇಶದ ಒಂದು ಏನು ಸ್ಟ್ಯಾಂಡರ್ಡಲ್ಲಿ ನೋಡಿದರೆ ಇದು ಕಿಚನ್ ಸಾಕಷ್ಟು ದೊಡ್ಡದಾಗಿಯೇ ಇದೆ. ಬಹುಶಃ ನಿಮಗೆ ಇಲ್ಲಿ ಹಳ್ಳಿ ಪ್ರದೇಶದಲ್ಲಿರೋದ್ರಿಂದ ಇನ್ನೂ ಸ್ವಲ್ಪ ಜಾಸ್ತಿ ದೊಡ್ಡದಿದ್ದರೆ ಚೆನ್ನಾಗಿತ್ತು ಅಂತ ಅನಿಸ್ತೇನೋ ಅಲ್ವಾ?
ಸ್ವಲ್ಪ ಬೇಕು. ಹೌದು.
ಓಕೆ, ಸರಿ. ಹವೆವರ್ ವೀಕ್ಷಕರು ಇಲ್ಲಿ ನೋಡ್ಬೋದು, ಒಂದು ಕಾಂಟೆಂಪ್ರರಿ ಮನೆಯಲ್ಲಿ ಏನೆಲ್ಲ ವ್ಯವಸ್ಥೆ ಇರುತ್ತೆ ಅವೆಲ್ಲ ವ್ಯವಸ್ಥೆಗಳನ್ನು ಇಲ್ಲಿ ಮಾಡ್ಕೊಂಡಿದ್ದಾರೆ, ಇನ್ಕ್ಲೂಡಿಂಗ್ ಚಿಮ್ನಿ. ಆ್ಯಕ್ಚುಲಿ ಇದು 3 ಬೆಡ್ರೂಮ್ ಹೌಸ್ ರಫ್ಲಿ. ಸರ್, ಇದರದ್ದು ಎಷ್ಟು ಸ್ಕ್ವೇರ್ ಫೀಟ್ ಏರಿಯಾ ಇದೆ ಸರ್?
Around 1200 square feet.
ಹ್ಞೂ ಹಾಂ ಹಾಂ ಹಾಂ. ಮತ್ತು ಬೆಡ್ರೂಮ್ಗಳಿಗೆಲ್ಲ ಅಟ್ಯಾಚ್ಡ್ ಟಾಯ್ಲೆಟ್ ಬಾತ್ರೂಮಾ?
ಎಲ್ಲ ಎರಡು ಅಟ್ಯಾಚ್ ಬಾತ್ರೂಮ್ ಇದೆ.
ಹ್ಞೂ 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 ಅದನ್ನು ಕಾಮನ್ ಆಗಿ ಕೊಟ್ರಿ.
ಇನ್ನೊಂದಕ್ಕೂ ಮಾಡ್ಬೋದಾಗಿತ್ತು, ಇರಲಿ ಒಂದು ಕಾಮನ್ ಇರಲಿ ಅಂದ್ಕೊಂಡು ಇದು ಮಾಡಿದ್ದೀವಿ.
ಓಕೆ, ಒಂದು ಗ್ಲಾನ್ಸ್ ಮಾಡುವನ ಸರ್ ಬೆಡ್ರೂಮ್ಗೆ?
ಹಾಂ, ಆಯಿತು ಸರ್, ಮಾಡಿ
ಇದರದ್ದು ಸೈಜ್ ಏನಿದೆ ಸರ್?
ಸರ್. ಇದು 12 by
ಹ್ಞೂ
12 ಇದು ಈ ಬೆಡ್ರೂಮು.
ಹ್ಞೂ ಹ್ಞೂ ಓಕೆ.
ಇದು for guest and for my ಇದು daughters.
ಹ್ಞೂ ಹ್ಞೂ Okay okay.
ಹಾಂ, ಇವರಿಗೆ it's A small ಇದೆ.
So it's a small room with attached
ಹೌದು ಹೌದು ಹೌದು.
toilet bathroom.
ಇದು ನಮ್ಮ ಮಾಸ್ಟರ್ ಬೆಡ್ರೂಮು.
Okay. So ಇಲ್ಲಿ ನೀವು ಇಡೀ ಮನೆಗೆ ಈ ಥರದ ಒಂದು ಮುಚ್ಚಿಗೆ ವ್ಯವಸ್ಥೆ ಮಾಡಿದ್ದೀರಿ ಅಲ್ವಾ ಸರ್?
ಹೌದು, ಎಲ್ಲ ಇಡೀ ಮನೆಗೆ ಮಾಡಿದ್ದೀನಿ.
ಹಾಂ ಹಾಂ.
ಟೋಟಲ್ ನಾವಿರುವಂಥ ಲಿವಿಂಗ್ ಏರಿಯಾಕ್ಕೆ ಇದು ಟೋಟಲ್ ಮುಚ್ಚಿಗೆ ಮಾಡಿದ್ದೀವಿ.
ಇದಕ್ಕೆ ಹ್ಞೂ ಓಕೆ.
ಹಾಂ,
ಸೊ ಇದಕ್ಕೇನು ಫೈಬರ್ ವಸ್ತು ಏನೋ ಬಳಸ್ದಂಗಿದೆ.
ಫೈಬರ್, ಹೌದು, ಹಾಂ, PVC ಇದು, UPVC.
ಓಕೆ, PVCದು.
ಹಾಂ, PVC sheet ಹಾಕಿ ಮಾಡಿರೋಂಥದ್ದು.
ಹಾಂ ಹಾಂ. ಓಕೆ. ಅಲ್ಲಿಗೆ ಈ ಮನೆಯಲ್ಲಿ ಟೋಟಲ್ 3 ಲೇಯರ್ ಆಫ್ ರೂಫಿಂಗ್ ಬರುತ್ತಲ್ವಾ?
ಹೌದು ಹೌದು.
ಸೊ ಮೇಲೆ
ಫ್ರಂಟ್ ಮೇಲ್ಗಡೆ ಇರೋದಂಥದ್ದು ಫೈಬರ್ ಶೀಟ್ ಹಾಕಿದ್ದೀನಿ.
ಹ್ಞೂ
ಹಾಂ, ಅದಾದಮೇಲೆ ಮತ್ತೆ ಇದು ಏನು Precast slab ಬಂದಿದೆ, RCC slab ಇದೆ, 1 ಇಂಚಿದು ಸ್ಲ್ಯಾಬ್ ಇದೆ.
precast slab. Okay ಓಕೆ. ಹ್ಞೂ ಈ ಥರದ ಸೀಲಿಂಗ್ ಇದೆ.
ಅದಾದಮೇಲೆ ಇದನ್ನು ಕೊಟ್ಟಿದ್ದೀನಿ, ಸೀಲಿಂಗ್ ಕೊಟ್ಟಿದ್ದೀನಿ.
ಓಕೆ.
ಹೌದು,
ಸೊ ಓವರಾಲ್ ಈ ಮೂರು ವ್ಯವಸ್ಥೆಯಿಂದಾಗಿ, ಈ ಮೂರು ಲೇಯರಿಂದಾಗಿ ಮನೆಯೊಳಗೆ ಸ್ವಲ್ಪ ಕೂಲ್ ಇದೆ ಅಲ್ವಾ?
ಮನೆ ಒಳಗೆ ಕೂಲ್ ಇರುತ್ತೆ. ಹಾಂ, ಕೂಲ್ ಇದೆ.
ಓಕೆ ಓಕೆ.
ಆಮೇಲೆ ಚಳಿಗಾಲದಲ್ಲಿ ತುಂಬ ಚಳಿ ಅನಿಸೋದಿಲ್ಲ.
ಓ ಸರಿ.
ಇದು 3 ಲೇಯರ್ ಇರೋದ್ರಿಂದ ಚಳಿಗಾಲದಲ್ಲಿ ತುಂಬ ಚಳಿ ಅನಿಸೋದಿಲ್ಲ.
ಓಕೆ.
ಹಾಂ, ಇದು ಕಾಮನ್ ಬಾತ್ರೂಮ್ ಇದು.
ಇದು ಓಕೆ.
ಸೊ ಇಲ್ಲಿ ಇನ್ನೊಂದು ಬೆಡ್ರೂಮ್ ಅಲ್ವಾ ಇದೊಂದು?
ಇನ್ನೊಂದು ಬೆಡ್ರೂಮ್ ಸರ್ ಇದು.
ಓಕೆ. ಇದು ಸುಮಾರು ಏನು ಮೆಷರ್ಮೆಂಟ್ ಇದೆ ಸರ್ ಇದು?
ಇದು 8 by 12 ಇದೆ. ಇದು 8 by 12 ಇದೆ.
8 by 12. Okay
master bedroom 12 by 14 ಇದೆ.
okay
ಹಾಂ, ಅದು 12 by 12 ಇದೆ.
okay, all right.
ಹಾಂ, ಇವೆಲ್ಲ ಅದು ಇದು ಮಾಡಿಸ್ಕೊಂಡಿರೋದು ಇಂಟೀರಿಯರು ಎಲ್ಲ ರೂಮ್ನಲ್ಲೂ ಇದೇ ಥರ ಇದೆ.
ಹ್ಞೂ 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 ಓಕೆ.
ಹಾಂ,
ಇದೇನು ಮೆಟೀರಿಯಲ್ ಯೂಸ್ ಮಾಡಿಕೊಂಡ್ರಿ ಸರ್ ಇದಕ್ಕೆ?
ಇದು Aluminium sir. Aluminium ಇಲ್ಲಿಗೆ ಏನಾಗುತ್ತೆ ಅಂದರೆ, ಇಲ್ಲಿ ಮಲೆನಾಡಿಗೆ ಹೇಳಿ ಮಾಡಿಸಿದ್ದು ಲೋ ವೆಯ್ಟ್.
ಹ್ಞೂ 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 ಹೇಳಿ ಮಾಡಿಸಿದ ಮೆಟೀರಿಯಲ್. ಹಾಂ ಹಾಂ.
ಮತ್ತು ಯಾಕಂತ ಅಂದರೆ ಇದು ಗೋಡೆ ಜಾಸ್ತಿ ದಪ್ಪ ಇಲ್ಲದೆ ಇರೋದ್ರಿಂದ ಇದನ್ನು ಕೂರಿಸ್ಲಿಕ್ಕೆ ಅಲ್ಯೂಮಿನಿಯಂ ಲೈಟ್ ವೆಯ್ಟ್ ಇದೆ.
ಹ್ಞೂ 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 ಓಕೆ ಓಕೆ.
ಹಾಂ, ಎರಡರಿಂದನೂ ಅದು ಅದಕ್ಕೋಸ್ಕರ ಅದನ್ನ ಕನ್ವೀನಿಯೆಂಟು, ಸೂಟಬಲ್.
ಕನ್ವೀನಿಯೆಂಟ್ ಮತ್ತು ಸೂಟೆಬಲ್ ಅಲ್ವಾ ಇಲ್ಲಿಗೆ?
ಹೌದು ಹೌದು ಹೌದು
ಓಕೆ. ಆಮೇಲೆ ಇಲ್ಲಿ ಮನೆಯಲ್ಲಿ ನೀವು ಡೋರೆಲ್ಲ ಯಾವುದ್ರದ್ದು ಬಳಸ್ಕೊಂಡಿದ್ದೀರಿ ಸರ್?
ಸರ್. ಇದು ಡೋರು ಇದು ಕನ್ಸ್ಟ್ರಕ್ಟ್ ಮಾಡಿದರೆ ಕೊಟ್ಟಿದ್ದಂತ ಇದು.
ಹ್ಞೂ ಹಾಂ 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 ಹಾಂ.
ಇದು ವುಡನ್ ಲ್ಯಾಮಿನೇಷನು ಡೋರ್ಗಳು.
ಓಕೆ ಓಕೆ.
ಮತ್ತು ಇದಕ್ಕೆ ಏನು ಮಾಡಿದ್ವಿ ಅಂದರೆ ಸ್ವಲ್ಪ ಆಸ್ಥೆಟಿಕ್ ಆಗಿ ಅಲ್ಯೂಮಿನಿಯಮ್ ಬೀಡಿಂಗ್ ಕೊಟ್ಟಿದ್ವಿ.
ಹ್ಞೂ ಓ, ಇದು ಅಲ್ಯೂಮಿನಿಯಮ್ದ ಇದು?
ಇದು ಅಲ್ಯೂಮಿನಿಯಮ್ ಇದು.
Okay, looks like wood finish.
ಹಾಂ, look like wood finish ಬರಲಿ ಅಂದ್ಕೊಂಡು.
Okay, all right. ನೆಲಕ್ಕೆ ನೀವು ಬಳಸಿರುವಂಥದ್ದು ಏನು ಸರ್ ಇದು?
ಇದು ವೆಟ್ರಿಫೈಡ್ ಇದು sir, ಇದು vitrified tiles.
Vitrified tiles.
Drawback of this ready ಇದು ಸ್ಲ್ಯಾಬ್ ಅಂತಂದರೆ I cannot drill.
ಹ್ಞೂ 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 ಸೊ ಮತ್ತು ನೀವು ವೈರಿಂಗ್ ಮತ್ತು ಇದು ಪ್ಲಂಬಿಂಗ್ ವರ್ಕ್ಸನ್ನು ಹೇಗೆ ಮ್ಯಾನೇಜ್ ಮಾಡ್ತೀರಿ?
ನಾನು ಇದನ್ನ ಡ್ರಿಲ್ ಮಾಡಬೇಕಂತಂದರೆ ಮತ್ತೆ ಆ ಕಡೆಯಿಂದ ಕಿತ್ತು ಬರುತ್ತೆ. ಸೊ ಅದೊಂದೇ ಸರ್. ಅದೇನೆ ವೈರಿಂಗ್ ವರ್ಕ್ಸ್ ನಾನೇನು ಇದು ಅದಕ್ಕೋಸ್ಕರನೇ ನಾನು ಇದು ಮಾಡಿಸಿದ್ದು, ಫಾಲ್ ಸೀಲಿಂಗ್ ಮಾಡಿಸಿದ್ದು.
ವೈರಿಂಗ್ ಅಫ್ಕೋರ್ಸ್ ಹೇಳಿದ್ರಿ. ಹ್ಞೂ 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 ಹ್ಞೂ
ವೈರಿಂಗ್ ವರ್ಕ್ಸ್ ಇಲ್ಲಿಂದ ಮೇಲ್ಗಡೆ ತೊಗೊಂಡೆ.
ಓಕೆ
ಸೊ ತೊಗೊಂಡು ಏನು ಮಾಡಿದ್ವಿ ಅಂದರೆ ಇಲ್ಲಿ ಬೀಡಿಂಗ್ ಕೊಟ್ಬಿಟ್ಟು ಇಷ್ಟಿಷ್ಟ ಇದು ನನಗೆ ಎಲ್ಲಿ ಬೇಕು ಅಲ್ಲಿ ಮಾಡಿಕೊಂಡೆ.
okay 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 ಓಕೆ.
ಮತ್ತು ಇಲ್ಲಿ ಬನ್ನಿ, ಪ್ಲಂಬಿಂಗ್ ವರ್ಕ್ಸು ನಿಮಗೆಲ್ಲೂ ನಿಮಗೆ ಪ್ಲಂಬಿಂಗ್ ವರ್ಕ್ಸ್ ಇಲ್ಲಿ ಕಾಣಿಸ್ತಾ ಇಲ್ಲ.
ಹ್ಞೂ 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 ಹಾಂ.
ಸೊ ಇದೊಂದು ಎಕ್ಸ್ಟ್ರಾ ನಾನು ಇಲ್ಲಿದೆಯಲ್ಲ, ಇದನ್ನು ಎಕ್ಸ್ಟ್ರಾ ನಾನು ಕನ್ಸ್ಟ್ರಕ್ಟ್ ಮಾಡಿಕೊಂಡೆ.
ಹ್ಞೂ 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 ಹ್ಞೂ
ಇದನ್ನು ಮಾಡಿಕೊಂಡು ನಾನು ನೋಡಿರ್ಬೋದು ಇಲ್ಲೆಲ್ಲ.
ಹ್ಞೂ ಹ್ಞೂ
ಸೊ ಇವನ್ನ ಇಲ್ಲ ಅಂತ ನಾವೇನು ಮಾಡಬೇಕಾಗಿತ್ತಂದರೆ ಡೈರೆಕ್ಟ್ ಇಲ್ಲಿ ಪೈಪ್ ಮೇಲೆ ಬರೋದು, You clamp ಕಾಣೋದು, ನಾರ್ಮಲ್ ಟ್ಯಾಪ್ ಹಾಕ್ಕೊಂಬರೋದು.
ಹ್ಞೂ ಹಾಂ. ಓಕೆ Okay okay.
So ಈಗ ಏನಾಗಿದೆ ಅಂದರೆ ಇದೊಂದಿಷ್ಟು ಇದು ಕನ್ಸ್ಟ್ರಕ್ಟ್ ಮಾಡ್ಕೊಂಡಿದ್ದೆ.
ಹ್ಞೂ ಸೊ ಈ ಭಾಗದಲ್ಲೇ ಪೈಪ್ ರನ್ ಆಗಿದೆ.
ಹಾಂ, ಇಲ್ಲಿಂದ ಏನಾಗಿದೆ ಕೆಳಗೆ ಬಂದಿದೆ, ಇಲ್ಲಿಂದ ಮೇಲಿದ್ದಾಗಿ.
ಹ್ಞೂ ಹ್ಞೂ ಓಕೆ ಓಕೆ.
ಹಾಂ, ಎಲ್ಲೂ ಪೈಪ್ಗಳು ಕಾಣ್ತಾ ಇಲ್ಲ.
ಕಾಣಿಸಲ್ಲ.
ಹಾಂ,
Okay, so that contributes to the aesthetics ಅಲ್ವಾ?
ಹೌದು ಹೌದು ಹೌದು. ಅಸ್ಥೆಟಿಕ್ ಅನ್ನೋಕ್ಕಿಂತಲೂ ಮೇಂಟೆನೆನ್ಸ್ ಫ್ರೀ ಅದು.
ಹೌದು.
ಈ ಮನೆಗೆ ಇಂಟೀರಿಯರ್ ಮಾಡೋವಂಥದ್ದು ತುಂಬಾ ಕ್ಲಿಷ್ಟಕರವಾದ ಇದಿತ್ತು.
ಹ್ಞೂ ನಿಜ.
ಶಿವಮೊಗ್ಗದವರು ನಾಗೇಶ್ ಅಂತ ಹೇಳಿ ಇಂಟೀರಿಯರ್ ಕೂರಿಸ್ಲಿಕ್ಕಾಗಲಿ ಅವರು ಡ್ರಿಲ್ ಮಾಡಲಿಕ್ಕಾಗಲಿ ನೋಡಿರ್ಬೋದು ಎಲ್ಲ ಕಡೆ.
ಹ್ಞೂ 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 ಹ್ಞೂ
ಇವನ್ ಇವೆಲ್ಲ ಕೊಡೋದಿರಲಿ, ಆಮೇಲೆ ಸ್ಮಾಲ್ ಥಿಕ್ನೆಸ್ ಕಡಿಮೆ ಇರೋಂಥ ವಾಲ್ ಮೇಲೆ ಎಲ್ಲ ವಾರ್ಡ್ರೋಬ್ಗಳು ಕೂಡಿಸಿದಾಗಲಿ ತುಂಬಾ
ಹ್ಞೂ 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 ಸ್ಕಿಲ್ಡ್ ಜಾಬ್. ಹಾಂ.
ಶ್ರಮವಹಿಸಿ ಸ್ಕಿಲ್ಡ್ ಜಾಬ್ ಅದು.
ಹ್ಞೂ
ಸ್ವಲ್ಪ ಶ್ರಮ ವಹಿಸಿ ಬೇಗನೆ ಮುಗಿಸ್ಕೊಟ್ರು ನನಗೆ.
ಓಕೆ. ಸೊ ಇಂಥ ಮನೆಗಳಲ್ಲಿ ಗೋಡೆ ಭಾಳ ತೆಳು ಇರೋದ್ರಿಂದ ಕಾರ್ಪೆಂಟ್ರಿ ವರ್ಕ್ ಮಾಡೋದಿರಲಿ ಅಥವಾ ಪ್ಲಂಬಿಂಗ್ ವರ್ಕ್ ಮಾಡೋದಿರಲಿ, ಇವೆಲ್ಲದೂ ಕೂಡ ಸವಾಲಿನ ಕೆಲಸನೇ ಅಲ್ವಾ?
ಕೆಲಸನೇ.
ಓಕೆ.
ಅದರಲ್ಲಿ ಮಾಡಿದ್ದಾರೆ ಇಲ್ಲ.
ಸೊ ಭಾಳ ಸುಂದರವಾಗಿ ನೀವು ಮೇಂಟೈನ್ ಮಾಡಿದ್ದೀರಿ.
ಇಲ್ಲ, ಅದಕ್ಕೆ ನಮ್ಮ ಮನೆಯವರ ಕಾಂಟ್ರಿಬ್ಯೂಷನ್ ತುಂಬ ಜಾಸ್ತಿ. ಇವೆಲ್ಲ ಸೆಲೆಕ್ಷನ್ಸ್ ಎಲ್ಲ ಅವ್ರದ್ದೇ. ಹೀಗೆ ಇರಬೇಕು, ಇದನ್ನ ಈ ಥರದ್ದು ತಂದು ಹಾಕಬೇಕು, ಇದು ಮಾಡಬೇಕು ಅನ್ನೋದು, ಇದು ಮನೇನ ಕ್ಲೀನಾಗಿ ಜೋಡಿಸಿಬಿಡಬೇಕು ಅನ್ನೋದು ನಮ್ಮ ಮನೆಯವರ ಕಾಂಟ್ರಿಬ್ಯೂಷನ್ ಅವ್ರಿಗೆ ಹೋಗ್ಬೇಕು.
ಎಲ್ಲ ಅವ್ರದ್ದೇ ಕಾಂಟ್ರಿಬ್ಯೂಷನ್. ಓಕೆ ಸರ್, ನೀವು JSW ಅಂತ ಭಾಳ ದೊಡ್ಡ ಸಂಸ್ಥೆಯಲ್ಲಿ ಭಾಳ ಉನ್ನತ ಹುದ್ದೆಯಲ್ಲಿ ಕೆಲಸ ಮಾಡಿದಂಥವ್ರು. ಬಹುಶಃ ಮನಸ್ಸು ಮಾಡಿದರೆ ನಿಮಗೆ ದೊಡ್ಡ ಬಂಗ್ಲೆನೇ ಕಟ್ಬೋದಿತ್ತೇನೋ. ನೀವು ಈ ಥರದ ಒಂದು ಸಿಂಪಲ್ ಮನೆಗೆ ಹೋಗಲಿಕ್ಕೆ ನಿಮ್ಮ ಮೈಂಡ್ ಸೆಟ್ ಏನು ಸರ್?
ಸರ್, ಇಷ್ಟೇನೆ, ಯಾವತ್ತೂ ಅಷ್ಟೇ. ನಾವು ರಿಟೈರ್ಡ್ ಆದಮೇಲೆ ದುಡ್ಡು ದುಡಿಮೆ ಆಗಲ್ಲ, ಹೌದಾ? ಸೊ ನನಗೊಂದು ಮನೆ ಇದೆ ಆಲ್ರೆಡಿ chikkamagalur ನಲ್ಲಿ, ಅದು ಬಾಡಿಗೆ ಕೊಟ್ಟಿದ್ದೀನಿ. ನಾನು ಇಲ್ಲಿ ಬದುಕಬೇಕಂತ ಇಲ್ಲಿ ಮಲೆನಾಡಿನಲ್ಲಿ ಏನು ಮಾಡಬೇಕಂತಂದ್ರೆ ಹಂಚಿನ ಮನೆ ಟೈಪ್ದೇ ಬೇಕು, ಈ ಥರ ಶೀಟ್ ಹಾಕಿ ಟೈಪೇ ಬೇಕು. ಯಾಕಂತಂದರೆ ಮಳೆ ತುಂಬ ಬರೋದ್ರಿಂದ ನಾವು ಇದ್ರ ಮನೆಗಳು ಕಟ್ಟಲಿಕ್ಕೆ ಆಗಲ್ಲ. RCC ಮನೆಗಳು ಇಲ್ಲಿ ಕಟ್ಟಿದ್ರು ಮತ್ತು ಟೈಲ್ಸ್ ಹಾಕಬೇಕು, ಟೈಲ್ಸ್ ಹಾಕಿದ್ರೂ ಇಲ್ಲಿ ಲೀಕೇಜ್ ಆಗುತ್ತೆ. ಸೊ ಇದರಿಂದ ಏನಾಗುತ್ತೆ ಅಂತಂದರೆ, ಒಂದು ನಾನು ದುಡಿಮೆ ಮಾಡಿ ಉಳಿದಿರೋಂಥ ದುಡ್ಡನ್ನ ಸುಮ್ಮನೆ ಮನೆಗೆ ಹಾಕ್ಬಿಟ್ಟು ಇನ್ವೆಸ್ಟ್ ಮಾಡೋದು, ಅದು ತೋಟದಲ್ಲಿ. ನನಗೆ ಆಸೆ ಇದ್ದಿದ್ದು ನಮ್ಮ ತೋಟದಲ್ಲಿ ನಾನು ಇರಬೇಕು, ಇಲ್ಲೇ ಬದುಕಬೇಕು, ಇಲ್ಲೇ ಓಡಾಡ್ಕೊಂಡಿರ್ಬೇಕು ಅಂತ. ಒಂದು ನಾನು ಕೋಟ್ಯಾಂತರ ರೂಪಾಯಿ ಮನೆ ಕಟ್ಟಿಸ್ಬಿಟ್ಟು ನಾಳೆ ದಿನ ಏನಾರು ಆಯ್ತು ಅಂದರೆ ಇದಕ್ಕೆ ವ್ಯಾಲ್ಯೂ ಇಲ್ಲ. ತೋಟಗಳಿರುವಂಥ ಮನೆಗೆ ಸಿಟಿಲಿದ್ದಷ್ಟು ವ್ಯಾಲ್ಯೂ ಇಲ್ಲಿ ಇಲ್ಲ. ನನಗೆಲ್ಲ ಫೆಸಿಲಿಟೀಸ್ಗಳಿರಬೇಕು, ನಾವು ಮಾಡೋಂಥದ್ದು ಎಲ್ಲ ಫೆಸಿಲಿಟೀಸ್ಗಳಿರಬೇಕು. ನನಗೆ ಬೇಕಾಗಿದೆ. ಇವನ್ನು ನಿಮಗೆ ಹೇಳಬೇಕಂತ ನಾನು ಇಲ್ಲೇ, ನನಗೆ ಪವರ್ ಇಲ್ಲ ಅಂತಂದರೂ I can live here for any days. ಇಲ್ಲಿ ಮಲೆನಾಡಿನಲ್ಲಿ ನಾನು ಬೋರಿಂದ ನೀರು ಎತ್ಕೊತೀನಿ, ಒಂದು ಜನ್ರೇಟ್ ಹಾಕ್ಕೊಂಡಿದ್ದೀನಿ. ಇದು it is all included in 16 lakhs.
Okay.
Extra ಒಂದು 15 lakhs ಮತ್ತು 1 lakhs ಇದರಲ್ಲಿ ನಾನು ಮಾಡ್ಕೊಂಡಿದ್ದೀನಿ.
ನಿಮ್ಮ ಇನ್ಫ್ರಾಸ್ಟ್ರಕ್ಚರ್ ಎಲ್ಲ.
ಇನ್ಫ್ರಾಸ್ಟ್ರಕ್ಚರ್ ಎಲ್ಲ 16 lakhs ಮಾಡ್ಕೊಂಡಿರೋಂಥದ್ದು.
ಸೊ ಈ ಮನೆಗೆ ಆದ ಖರ್ಚೆಷ್ಟು ಸರ್, ಇನ್ನೊಮ್ಮೆ ಹೇಳಿ?
ಇನ್ನೊಮ್ಮೆ ನಾನು ಅದೇ ಹೇಳ್ತಿದ್ದೀನಿ, ಈ ಮನೆಗೆ ಆಗಿಂಥದ್ದು 15 lakhs ಮತ್ತು ಇನ್ಫ್ರಾಸ್ಟ್ರಕ್ಚರು ಅದು ಇದು ಅಂದ್ಕೊಂಡು ಇನ್ನೊಂದು ನನಗೆ 1-1.5 lakhs ಜಾಸ್ತಿ ಆಗಿರ್ಬೋದು.
ಪ್ರೀ ಫ್ಯಾಬ್ರಿಕೇಟೆಡ್ ಸ್ಲ್ಯಾಬ್ ಇದ್ದು ಮನೆ ಮಾಡುವ ಆಸಕ್ತಿ ಇದ್ದೂ ಒಂದು ರೀತಿಯ ಅಪ್ರಹೆನ್ಷನ್ ಇರುವವರಿಗೆ ನಿಮ್ಮದು ಸಜೆಷನ್ ಏನು ಸರ್?
ಸಜೆಷನ್ ಇಷ್ಟೇ ಸರ್, ನೀವು ತುಂಬ ವೇಗವಾಗಿ ಕಟ್ಟಬೇಕು ಮನೆಗಳು. ಆಮೇಲೆ ನಿಮ್ಮ ಹತ್ರ ಇರುವಂಥದ್ದು ಬಡ್ಜೆಟ್ ಕನ್ಸ್ಟ್ರೆಂಟ್ ಇದೆ ಅಂತಂದರೆ you can go for ಇದು.
ಒಂದು ಕಾಂಟೆಂಪರರಿ ಮನೆಯಲ್ಲಿ ನೀವು ಏನೆಲ್ಲ ಫೆಸಿಲಿಟಿಯನ್ನು ಹೊಂದಬಹುದು, ಅವೆಲ್ಲ ಫೆಸಿಲಿಟಿಯನ್ನು ಇಂಥ ಮನೆಗಳಲ್ಲಿ ಕೂಡ ಮಾಡ್ಕೋಬಹುದು ಅಲ್ವಾ?
ಮಾಡ್ಕೊಬೋದು ಸರ್. ನಾನು ಇದಕ್ಕಿಂತ ಮೊದಲು ಹಂಚಿನ ಮನೆ ಮಾಡಿಸೋಣ ಅಂತ ಇದ್ದೆ, ಇಟ್ಟಿಗೆ ಕಟ್ಸ್ಬಿಟ್ಟು ಅಂದ್ಕೊಂಡು. ಟೋಟಲ್ ಇದೇ ಇದಕ್ಕೇನೆ ಅವರು 2200 rupees per square feet ಕೇಳಿ.
Square feet.
ಸೊ ಬರೀ ಮನೆಗೇನೆ ಹೆಚ್ಚು ಕಡಿಮೆ ಆ ಥರದಲ್ಲಿ ಇದು ಮಾಡಿದರೆ ನನಗೆ 25-30 ಲಕ್ಷ ರೂಪಾಯಿ ಮನೆಗೆ ಹೋಗ್ತಿತ್ತು, ಇಂಟೀರಿಯರ್ ಬಿಟ್ಟು.
ನಿಮಗೆ ಹತ್ತತ್ರ ಒಂದು ಹ್ಞೂ ಹೌದು, ಬಿಟ್ಟು, ಹೌದು. ಹ್ಞೂ
ಮತ್ತು ನನಗೆ ಲೇಬರ್ ಶೆಡ್ಗಳು ಇದೆಲ್ಲ ಆಗ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಸೊ ಹಾಗಾಗಿ ಏನಾಯಿತು ಅಂದರೆ, ಇದೆಲ್ಲದನ್ನು ನಾವು ರಿಟೈರ್ಡ್ ಲೈಫಲ್ಲಿ ನಾವು ಎಷ್ಟು ಉಳಿಸಿರೋ ಹಣ, ಗಳಿಸಿರೋ ಹಣ ಅಲ್ವಾ?
ಹ್ಞೂ ಕರೆಕ್ಟ್
ಉಳಿಸೋದು ನಾವು ಏನು ಉಳಿಸ್ತೀವಿ ಅದೇ ಗಳಿಸೋದು ಅಂದ್ಕೊಂಡು ನಾವು ರಿಟೈರ್ಡ್ ಇದಾದಾಗ ನಾವು ದುಂದು ವೆಚ್ಚ ಮಾಡೋವಂಥದ್ರಲ್ಲಿ ಏನೂ ಇದಿಲ್ಲ.
ಕರೆಕ್ಟ್. ಹ್ಞೂ ಭಾಳ ಸುಂದರವಾಗಿದೆ ಸರ್. ಇಂಟೀರಿಯರ್ ಅಂತೂ ಈಗಿನ ಸಮಕಾಲೀನ ಮನೆಗಳಿಗೆ ಕಡಿಮೆ ಇಲ್ದಂಗೆ ಮಾಡಿದ್ದೀರಿ. ಸೊ ಇಂಥದ್ದೊಂದು ನಿರ್ಮಾಣ ಮಾಡಬಹುದು ಅಂತ ಹೇಳ್ಬಿಟ್ಟು ನಮ್ಮ ವೀಕ್ಷಕರಿಗೆ ನೀವು ಒಂದು ಮಾದರಿಯಾಗಿದ್ದೀರಿ. ಸೊ ನಮ್ಮ ವೀಕ್ಷಕರ ಪರವಾಗಿ ನಿಮಗೆ ಧನ್ಯವಾದಗಳು ಸರ್.
ತಮಗೂ.
<laughs>